ಪರದೆಯ ಹಿಂದೆ ಅಂತ ಹೇಳ್ತಾರೆ. ಅವರಿಗೆಲ್ಲ ಇದು ನಮ್ಮದು ಒಂದು ವಾರ್ನಿಂಗ್. ನಾವು ಇಷ್ಟು ದಿವಸ ಸುಮ್ಮನೆ ಕೂತ್ಕೊಂಡಿದ್ದೆವು. ಮತ್ತೆ ನಮಗೆ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಉಂಟಂತ ಸಹ ಹೇಳ್ತಾರೆ. ಅದು ಅವ್ರು ಹೇಳಿದ್ದು ಕರೆಕ್ಟ್. ನಮಗೆ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ತುಂಬಾ ಉಂಟು. ಆದ್ರೆ ಅದನ್ನು ಎಲ್ಲಿ ಯೂಸ್ ಮಾಡ್ಬೇಕು ಅಲ್ಲಿ ಯೂಸ್ ಮಾಡ್ತೇವೆ ನಾವು. ಮತ್ತೆ ಕಾನೂನಿಗೆ ವಿರುದ್ಧವಾಗಿ ಹೋಗುವುದನ್ನು ಬಿಟ್ಟಿದ್ದೇವೆ ನಾವು. ಕಾನೂನಿಗೆ ವಿರುದ್ಧವಾಗಿ ಹೋಗುವಂತ ಸಂದರ್ಭ ಬಂದ್ರೆ ಹೋಗ್ಲಿಕ್ಕೂ ರೆಡಿ ನಾವು. ಇಷ್ಟು ನಿನ್ನೆಯ ತನಕ ಸುಮ್ಮನೆ ಕೂತ್ಕೊಂಡಿದ್ದೆವು, ಬೇಡ ಅಂತ. ಕೈಯಲ್ಲಿ ಆಗುದಿಲ್ಲ ಅಂತಲ್ಲ, ಸುಮ್ಮನೆ ಕೂತ್ಕೊಂಡು ಬೇಡ ಅಂತ. ಇನ್ನು ಆ ಬೇಡವನ್ನು ಸೈಡ್ ಇಟ್ಟಾಗಿದೆ. ನಿನ್ನೆ ನಾವೆಲ್ಲ ಫೀಲ್ಡ್ ಅಲ್ಲಿ ಇದ್ದವರು, ನಿಮ್ಗೆ ಗೊತ್ತಾಗ್ಬೋದು. ಅವ್ರು ನೀವು ಕೇಳಿ ನಮ್ಗೆ ಸಹ ಮಾಸ್ಟರ್ ಮೈಂಡ್ ಹೇಗೆ ವರ್ಕ್ ಆಗ್ತದೆ ಅಂತ. ಅಂದ್ರೆ ನಾವು ನಮ್ಮ ಏಟು ಮಾತ್ರ ತಡಿಲಿಕ್ಕೆ ಆಗ್ಲಿಕ್ಕಿಲ್ಲ. ನಮ್ಮನ್ನು ಸುಮ್ಮನೆ ಬಡಿದು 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 ಎಬ್ಬಿಸಿದ್ದಾರೆ. ಇನ್ನು ನಾವು ಮಲಗುದಿಲ್ಲ, ಇನ್ನು ಬಾಕಿಯವರು ಮಲಗು. ಗೋಪಕುಮಾರ್ ಇದ್ರಲ್ಲಿ ಒಂದು ಖಾಲಿ ಗೊಂಬೆ, ಅವನಿಗೆ ಚಿಲ್ಲರೆ ಆಸೆ ಕೊಟ್ಟು ನಡೆಸ್ತಾ ಇದ್ದಾರೆ. ಗೋಪಕುಮಾರ್, ಸುಮೇಶ್ ಕುಮಾರ್ ಇದೆಲ್ಲ ಗೊಂಬೆ. ಅದು ಇನ್ನೊಂದು ಕೇಳಿದ್ದೇನೆ ನಾನು, 12 ಜನ ಅಗೋರಿಗಳು ಬಂದಿದ್ದಾರೆ ಅಂತ. ನಾನು 12 ಜನ ಅಗೋರಿಗಳನ್ನು ತರಿಸಿದ್ದೇನೆ. ನಾಗಸಾಧುಗಳು ಬರ್ಲಿಲ್ಲ ಮಾತ್ರ, ಅವರಿಗೆ ಫ್ಲೈಟ್ ಮಿಸ್ ಆಯ್ತಾ ಏನೋ ಗೊತ್ತಿಲ್ಲ. 12 ಜನ ಅಗೋರಿಗಳು ಮುಟ್ಟಿದ್ದಾರೆ. ಮೊನ್ನೆ ರಾತ್ರಿಯಲ್ಲಿ ಮುಟ್ಟಿ ಅದನ್ನೇನು ಕುರಿಯ ಮೇಕೆ ಆಡ ಏನ ಕಡ್ದು ಹೋಗಿದ್ದಾರೆ. ಈ ವಾಮಾಚಾರ ಗಿಮಾಚಾರಕ್ಕೆ ನಾವು ಕ್ಯಾರು ಮಾಡುದಿಲ್ಲ, ನಮ್ಗೆ ಮಾಡುವ ಅಗತ್ಯ ಸಹ ಇಲ್ಲ. ನನ್ನ ಹೆಂಡತಿದ್ದು ಜಾಗದಲ್ಲಿ ನಾನು ಮಾಡುದು ಎಂತದು ಫುಲಿಶ್ನೆಸ್. ಮತ್ತೆ ನನ್ನ ಮಗನ ವಿಷಯದಲ್ಲಿ ಮಾತಾಡಿದ ಪ್ರತಿಯೊಬ್ಬರಿಗೆ ಪ್ರತಿಯೊಬ್ಬರು ಅನುಭವಿಸ್ಲಿಕ್ಕೆ ರೆಡಿ ಆಗ. ಮತ್ತೆ ನಾವು ಏನು ಕೈಯಲ್ಲಾಗದ ಅವರು ಅಂತ ನೆನೆಸಿದ್ದಾರೆ, ಅದೆಲ್ಲ ನಿನ್ನೆಗೆ ಮುಗೀತು. ವಾಮಾಚಾರ ಅಂತ ಹೇಳಿದ ಬಂದ ಮೇಲೆ ನಿನ್ನೆಗೆ ಮುಗೀತು. ಇನ್ನು ಕೈಯಲ್ಲಿ ಆಗ್ತದ ಕಾಲಲ್ಲಿ ಆಗ್ತದ ಅಂತ ನಾವು ತೋರಿಸ್ತೇವೆ. ನನ್ನ ಮಗನ ಒಂದು ರೋಮದಷ್ಟು ಸಹ ಇವರಿಗೆ ಯೋಗ್ಯತೆ ಇಲ್ಲ. ನಾನು ಮತ್ತು ಅವನು ಒಳ್ಳೆ ಫ್ರೆಂಡ್ಸ್ ತರ ಇದ್ದೆವು.
ಗರ್ಡಾಡಿಯ ಬೊಳಿಯಾರ್ನ ಜಾಗದ ಕುರಿತಾಗಿ ಸುದ್ದಿ ವರದಿಯ ನಂತರ ಈ ಬಗ್ಗೆ ಮಾತನಾಡೋದಕ್ಕೆ ಉದ್ಯಮಿ ರಾಜೇಶ್ ಪ್ರಭು ಅವರು ಈಗ ನಮ್ಮ ಜೊತೆಗೆ ಆಡಿಯೋ ಸಂದರ್ಶನಕ್ಕೆ ಲಭ್ಯವಾಗಿದ್ದಾರೆ. ರಾಜೇಶ್ ಪ್ರಭು ಅವರೇ, ಸುದ್ದಿ ಆಡಿಯೋ ಸಂದರ್ಶನಕ್ಕೆ ನಿಮಗೆ ಸ್ವಾಗತ. ನಮ್ಮ ಮೊದಲ ಪ್ರಶ್ನೆ, ಈ ಘಟನೆ ಏನು ಮತ್ತು ಈ ಜಾಗಕ್ಕೂ ನಿಮಗೂ ಇರುವ ಸಂಬಂಧ ಏನು, ಮತ್ತು ನೀವು ಅತಿಕ್ರಮಿಸಿದ್ದೀರಿ ಅನ್ನುವಂತಹ ರೀತಿಯಲ್ಲಿ ತುಂಬಾ ಜನ ಆರೋಪಗಳನ್ನು ಮಾಡಿದ್ದಾರೆ, ಏನ್ ಹೇಳ್ತೀರಿ?
ನಮಸ್ಕಾರ. ನಮ್ದು ಸುಮಾರು ಕೆಲವು ದಶಕಗಳಿಂದ Vaishnavi Express Cargo Private Limited ಎಂಬುದು ನಮ್ಮದು ಕುಟುಂಬದ ಒಂದು ವ್ಯವಹಾರ. ತುಂಬ ಜನ ಸಿಬ್ಬಂದಿಗಳೆಲ್ಲ ಇದ್ದಾರೆ. ನಾವು ಸಾಧಾರಣ 2014ರಿಂದ 14ರಲ್ಲಿ 14-15ರಲ್ಲಿ ಈ Belthangady ತಾಲೂಕಿನ ಗರ್ಡಾಡಿ ಗ್ರಾಮ ಅಂತ ಉಂಟು. ಈಗ ಏನು ವಾಮಾಚಾರ ಆಗಿದೆ ಅಂತೆಲ್ಲ ಹೇಳ್ತಾರಲ್ಲ, ಅದರಲ್ಲಿ ವಿವಿಧ ತುಂಬ ಸರ್ವೆ ನಂಬರ್ಗಳಿತ್ತು. ಅದರಲ್ಲಿ ಒಂದು 20 ಎಕರೆಗಿಂತ ಜಾಸ್ತಿ ಜಾಗ. ಅದರ ಓನರ್ ಗೋಪಕುಮಾರ್ ಮತ್ತು ಸುಮೇಶ್ ಅಂತ ಕೇರಳ ಎರ್ನಾಕುಳಂ ನಿವಾಸಿಗಳು. ಅವರಿಂದ ಪರ್ಚೇಸ್ ಮಾಡಲಿಕ್ಕೆ ಡಿಸೈಡ್ ಮಾಡಿ, ಆಗ ಅದರ ಮೇಲೆ ತುಂಬ ಕೇಸುಗಳೆಲ್ಲ ಇತ್ತು ಜಾಗದ್ದು ಟ್ರಿಬ್ಯುನಲಲ್ಲೆಲ್ಲ. ಅದನ್ನೆಲ್ಲ ನಾವೇ ನಮ್ಮ ನಮ್ಮ ಲೆವೆಲಲ್ಲೇ ನಾವು ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಟ್ಟು ಗೋಪಕುಮಾರಿಗೆ ಆವಾಗ ಆವಾಗ ಹಣವನ್ನು ಪಾವತಿಸಿದ್ದೇವೆ. 2014ರಿಂದ ಗೋಪಕುಮಾರ್ ಜಾಗ ನಾವು ಹಣ ಕೊಟ್ಟರು ಸಹ ಅವರೇ ನೋಡ್ಕೊಂಡಿದ್ರು. 2023ರಲ್ಲಿ 22, 23 ಆಗುವಾಗ ಎಲ್ಲ ಸಾಧಾರಣ ಅದರದ್ದು ಜಾಗಕ್ಕೆ ಸಂಬಂಧಪಟ್ಟ ಕೇಸ್ಗಳೆಲ್ಲ ಮುಗ್ದಿತ್ತು. 23ರಲ್ಲಿ Belthangady ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೋಂದಣಿಯಾಗಿದೆ. ಈ ಸಂದರ್ಭದಲ್ಲಿ ಗೋಪಕುಮಾರ ಪತ್ನಿ ಸೀಜಾ ಗೋಪಕುಮಾರ್ ಮತ್ತು ಅವರ ತಮ್ಮ ಸುಮೇಶ್ ಕುಮಾರ್, ತಮ್ಮನ ಹೆಂಡತಿ ಸೀಜಾ, ಇವರೆಲ್ಲರೂ ಬಂದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೋಂದಾಯಿಸಿ ಕೊಟ್ಟಿದ್ದಾರೆ. ನೋಂದಾಯಿಸಿ ಆದಮೇಲೆ ನನ್ನ ಹೆಂಡತಿ ಹೆಸರಲ್ಲಿ, ಅದು ನನ್ನ ಹೆಸರಲ್ಲೆಲ್ಲ, ನನ್ನ ಹೆಂಡತಿ ಹೆಸರಲ್ಲಿ ನೋಂದಣಿ ಆಗಿತ್ತು. ಇವತ್ತೆಲ್ಲ ಮೀಡಿಯಾದಲ್ಲಿ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ವೈಷ್ಣವ್ ಎಕ್ಸ್ಪ್ರೆಸ್ ಕಾರ್ಗೋ ಮಾಲೀಕ ರಾಜೇಶ್ ಪ್ರಭು, ರಾಜೇಶ್ ಪ್ರಭು ಅಂತ. ನಿಜವಾಗಿ ಅದು ತಪ್ಪು. ಅದು ನನ್ನ ಹೆಂಡತಿದ ಹೆಸರಲ್ಲಿ ಖರೀದಿಯಾದ ಜಾಗ.
ಏನ್ ಹೆಸರು ಹೆಂಡತಿ?
ಶಾಂತಲಾ ಪ್ರಭು ಅಂತ.
ಓಕೆ.
ಅವರ ಜಾಗ ಅದು. ಅದರದ್ದು ನನ್ನ ಖರೀದಿ ಆದಮೇಲೆ, ನೋಂದಣಿ ಆದಮೇಲೆ RTC, mutation, 911E, KEB ಎಲ್ಲ ದಾಖಲೆಗಳು ಆಗಿದೆ. ಈ ವ್ಯವಹಾರ ನಡೆದ ಕೆಲವು ತಿಂಗಳ ನಂತರ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು, ರಾಜಕೀಯ ವ್ಯಕ್ತಿಗಳು ಇದ್ದಾರೆ ಇದರಲ್ಲಿ. Belthangady ಭೂಮಾಫಿಯಾ ಇದೆ, ಲ್ಯಾಂಡ್ ಮಾಫಿಯಾ. ಅವರಿಗೆ ಸಹ ಸಂಬಂಧಪಟ್ಟ ಕೆಲವು ದಾಖಲೆಗಳು ನಮ್ಮ ಹತ್ರ ಬಂದಿದೆ. ನಾವಾದರೆ ಅದನ್ನು ಮಿಸ್ಯೂಸ್ ಮಾಡಲಿಲ್ಲ ಇಷ್ಟರವರೆಗೆ. ಅವರು ಈ ಗೋಪಕುಮಾರ್ ನಮ್ಮ ಹತ್ರ ಅದನ್ನು ಕೇರ್ ಟೇಕರ್ ಆಗಿ ನೋಡಿಕೊಂಡಿದ್ದ. ಮತ್ತೆ ಅವನ ತಮ್ಮನಿಗೆ ಏನೋ ನಾವು ಹೇಳಲಿಲ್ಲ, ಗೋಪಕುಮಾರ್ ಕೇರ್ ಟೇಕರ್ ಆಗಿದ್ದ. ನಿನ್ನೆ ನಿಮ್ಮ ಹತ್ರ ಇಂಟರ್ವ್ಯೂ ಕೊಡುವಾಗ ಒಬ್ಬ ಲಿಬಿನ್ ಅಂತ ಒಬ್ಬ ಹುಡುಗ ಇದ್ದಾನೆ, ಅವನು ಸಹ ಅಲ್ಲೇ ಕೆಲಸಕ್ಕಿದ್ದವ. ಅವನು ಸಾಧಾರಣ 1-2 ವರ್ಷದಕ್ಕಿಂತ ಜಾಸ್ತಿಯಿಂದ ನಮ್ಮ ಹತ್ರ ನಮ್ಗೆ ಯಾವಾಗಲೂ ದಿವಸ ಫೋನ್ ಮಾಡೋದು, ಗೋಪಕುಮಾರ್ ಅಡಿಕೆಗದ್ದ, ಗೋಪಕುಮಾರ್ ರಬ್ಬರ್ಗದ್ದ, ಗೋಪಕುಮಾರ್ ತೆಂಗಿನಕಾಯಿ ಗದ್ದ ಅಂತ. ಇದುವೇ ನಮಗೆ ಕೇಳಿ ಕೇಳಿ ಸಾಕಾಯ್ತು. ಅವನಿಗೆ ಸಹ ಸಂಬಳ ನಾವೇ ಕೊಟ್ಟಿದ್ದು, ಅದಕ್ಕೆ ಬೇಕಾದ ದಾಖಲೆಗಳೆಲ್ಲ ನಮ್ಮ ಹತ್ರ ಇದೆ ಅಂತ ಇತ್ತು. ಮತ್ತೆ ಸ್ವಲ್ಪ ಸಮಯದ ನಂತರ ನಾವು ಗೋಪಕುಮಾರಿಗೆ ಬರೋದು ಬೇಡ ಅಂತ ಹೇಳಿದ್ದು. ಗೋಪಕುಮಾರ್ ನಮ್ಮ ಹತ್ರ ಪುನಃ ಕೆಲಸ ಕೇಳಿದ್ದಾರೆ, ನಾನೇ ನೋಡಿಕೊಳ್ತೇನೆ, ನಾನೇ ನೋಡಿಕೊಳ್ತೇನೆ ಅಂತ ಕೇಳಿದ್ದಾರೆ. ಅದಕ್ಕೆ ಬೇಕಾದ ದಾಖಲೆಗಳು ನಮ್ಮ ಹತ್ರ ಇದೆ. ಇಷ್ಟೆಲ್ಲ ಆಗುವಾಗ ಈ ಕೆಲವು ಪಟ್ಟಭದ್ರ ಹಿತಾಸಕ್ತಿ, ಕೆಲವು ರಾಜಕೀಯ ವ್ಯಕ್ತಿಗಳು, ತೋಟದ ಮೇಲೆ ಕಣ್ಣಿಟ್ಟಿರುವಂಥ ಒಂದು ಮುಟ್ಟಾಳರು ಕೆಲವರೆಲ್ಲ ಇದ್ದಾರೆ. ಇವರಿಗೆಲ್ಲ ಆ ಜಾಗೆ ಮೇಲೆ ಭಾರಿ ಆಸೆ ಇದೆ. ಅದಕ್ಕೆ ಈ ಗೋಪಕುಮಾರನ್ನು ಊರಿಂದ ತರಿಸಿ ವೆಕೇಶನ್ ಕೋರ್ಟಲ್ಲಿ ಒಂದು ಸ್ಟೇಟಸ್ ಕೋ ಅಂದರೆ ಯಥಾಸ್ಥಿತಿ ಕಾಪಾಡಿ ಅಂತ ಒಂದು ಆರ್ಡರ್ ತಕೊಂಡು ನಮ್ಮ ತೋಟಕ್ಕೆ ಅಕ್ರಮ ಪ್ರವೇಶ ಮಾಡಿ Belthangady SI Dhanraj, ಒಂದು ex-MLA ಇವರನ್ನೆಲ್ಲ ಯೂಸ್ ಮಾಡಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ತಪ್ಪು ಮಾಹಿತಿ ಕೊಟ್ಟು ಅಕ್ರಮ ಪ್ರವೇಶ ಮಾಡಿದ್ದಾರೆ. ಅದು ಸಾಧಾರಣ ಒಂದು ಡಿಸೆಂಬರಲ್ಲಿ. ನಾವು ಆ ಟೈಮಲ್ಲಿ ಕೆಲವು ಡಾಕ್ಯುಮೆಂಟ್ ಎಲ್ಲ ಇಡ್ತಿದ್ದೆವು. ಅದರಿಂದ ಕೆಲವು ಚೆಕ್ ಬುಕ್ ಎಲ್ಲ ಕದ್ದಿದ್ದಾನೆ ಅವನು. ಅದರ ಬಗ್ಗೆ 22ನೇ ಇಸ್ವಿಯಲ್ಲಿ ನಾವು ಇದಕ್ಕೆ ಬ್ಯಾಂಕಿಗೆ ಕೊಟ್ಟಿದ್ದೇವೆ, ಸ್ಟೇಷನಿಗೂ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಅದರಲ್ಲಿ ಇತ್ತೀಚೆಗೆ ನಮಗೆ ಗೊತ್ತಾಯ್ತು ಇವನೇ ಕದ್ದದ್ದು ಅಂತ. ಅವನ ಮೇಲೆ FIR ಆಗಿದೆ. ನಮ್ಮ ಸೈನು ಫೋರ್ಜರಿ ಮಾಡಿದ್ದಕ್ಕೆ FIR ಆಗಿದೆ, ಕ್ರಿಮಿನಲ್ ಕೇಸು ಆಗಿದೆ ಅವನ ಮೇಲೆ.
ಈಗ ನಿಮ್ಮದು ಚೆಕ್ ಬುಕ್ ಕದ್ದಿದ್ದಾರೆ ಅಂತ ಹೇಳಿದ್ರು.
ಹೌದು.
ಅವರ ಕದ್ದ ನಂತರವೂ ಕೂಡ ಅವರ ಜೊತೆಗೆ ಇಟ್ಕೊಂಡಿದ್ರ?
ಗೊತ್ತಿರ್ಲಿಲ್ಲಲ್ಲ ನಮಗೆ, ಚೆಕ್ ಬರುವಾಗಲೇ ಗೊತ್ತಾಗುದಲ್ಲ, ಗೊತ್ತಿಲ್ಲ ನಮಗೆ.
ಹಾ. ಹ್ಮ್
ನಮಗೆ ಚೆಕ್ ಕದ್ದದ್ದು 2 ವರ್ಷ ಮೊದಲವ ಚೆಕ್ ಬುಕ್ ಕದ್ದದ್ದು.
ಹ್ಮ್
ನಾವಲ್ಲಿ ಕೆಲವು ದಾಖಲೆಗಳನ್ನು ಇಡ್ತಿದ್ದೆವು.
ಹ್ಮ್
ದಾಖಲೆಗಳನ್ನು ಇಟ್ಟಾಗ ಅದರಿಂದ ಕದ್ದಿದ್ದಾನೆ ಅವ.
ಹ್ಮ್
ಅವ ಕದ್ದದ್ದಂತ ಗೊತ್ತಾದದ್ದು ಇತ್ತೀಚೆಗೆ ನಮಗೆ.
ಹ್ಮ್
ಈ ಹಿತಾಸಕ್ತಿಗಳು ಇದ್ದಾರಲ್ಲ, ಯಾರೆಲ್ಲ ಇದ್ದಾರೆ ರಾಜಕೀಯದವರು, ರಾಜಕೀಯ ಮತ್ತೆ ಕೆಲವೆಲ್ಲ ಚಿಲ್ಲರೆ ಬಿಲ್ಲರೆಗಳೆಲ್ಲ ಇದ್ದಾರೆ. ಸೊ ಅವರೆಲ್ಲ ಸೇರಿ ನಮಗೆ ಸಹ ಆಫರ್ ಬಂದಿತ್ತು, ನೀವು ಒಂದು 15 ಲಕ್ಷ ಕೊಡಿ, 25 ಲಕ್ಷ ಕೊಡಿ, 1 ಕೋಟಿ ಕೊಡಿ, ನಾವು ನಿಮ್ಮ ಸಪೋರ್ಟ್ ಮಾಡ್ತೇವೆ, ಇಲ್ಲ ನಮಗೆ ಕೊಡ್ತೀರಾ ತೋಟ, ಹಾಗೆಲ್ಲ ನಮಗೆ ಸಹ ಆಫರ್ ಇತ್ತು. ಎಲ್ಲ ನಮ್ಮ ಹತ್ರ ಎಲ್ಲ ಬಾರಿ ಎಲ್ಲ ಸೆಟ್ಲ್ಮೆಂಟಿಗೆಲ್ಲ ಕೆಲವರು ಬಂದಿದ್ರು. ಅವರೇ ಕ್ರಿಯೇಟ್ ಮಾಡಿ ಅವರೇ ಸೆಟ್ಲ್ಮೆಂಟ್ ಮಾಡೋದು, ಲ್ಯಾಂಡ್ ಮಾಫಿಯಾ.
ಹ್ಮ್. ಈಗ 2014ರಿಂದಲೇ ನಿಮ್ಮ ಹತ್ರ ನಿಮ್ಮ ಒಡೆತನದಲ್ಲಿದೆಯಾ ಅಥವಾ 2023ರಿಂದ ನಿಮ್ಮ ಒಡೆತನದಲ್ಲಿದೆಯಾ?
2014ರಿಂದ ನಾವು ಅದಕ್ಕೆ ಪಾವತಿಸ್ತಾ ಬಂದಿದ್ದೇವೆ. ಕೇಸೆಲ್ಲ ಇತ್ತು, ಕೋರ್ಟ್ ಕೇಸೆಲ್ಲ ಇತ್ತು, ಅದರಲ್ಲಿ ಟ್ರಿಬ್ಯುನಲ್ ಕೇಸೆಲ್ಲ ಇತ್ತು.
ಓಕೆ. ಹ್ಮ್
ಅದು ಟ್ರಿಬ್ಯುನಲ್ ಎಲ್ಲ ಕೇಸೆಲ್ಲ ಮುಗ್ದದ್ದು ಇತ್ತೀಚೆಗೆ. ಸೊ 23ರಲ್ಲಿ ನಾವು ಅದನ್ನು ರಿಜಿಸ್ಟ್ರೇಷನ್ ಮಾಡಿಸಿದ್ದೇವೆ. ಅದಾದ ಕೆಲವು ತಿಂಗಳ ನಂತರ ಇದೆಲ್ಲ ಸ್ಟಾರ್ಟ್ ಆದದ್ದು. ಅವನ ಕೆಲಸ ಎಲ್ಲ ಕೇಳಿ ನಮ್ಮ ಹತ್ರ ಅವನೇ ನೋಡಿಕೊಳ್ಳಿ ಅಂತ ಅವನ ಕಡೆಯವರಿಗೆ, ಬೇರೆ ಅವನ ಸಂಬಂಧಪಟ್ಟ ಅವನ ಮಗನಿಗೆಲ್ಲ ನಾವು ಹೆಲ್ಪ್ ಮಾಡಿದ್ದೇವೆ.
ಹ್ಮ್
ಎಲ್ಲ ಈಗ ಹೇಳುವಂಥ ವಿಷಯ ಅಲ್ಲ, ಮಾಡಿದ್ದೇವೆ.
ಓಕೆ, ಈಗ ನಿಮ್ಮ
ಮತ್ತೆ ನಮ್ಮದೇ ಜಾಗದಲ್ಲಿ ನಾವು ವಾಮಾಚಾರ ಮಾಡುವ ನಮ್ಗೆ ಅಗತ್ಯ ಉಂಟು? ನನ್ನ ಪತ್ನಿದು ಜಾಗ ಅದು. ನನ್ನ ಪತ್ನಿ ಜಾಗದಲ್ಲಿ ನಾನು ವಾಮಾಚಾರ ಮಾಡುದು? 8 ಕೋಟಿ ರೂಪಾಯಿ ಬಾಕಿ ಇದ್ರೆ, 8 ಕೋಟಿ ಬಿಡಿ, 8 ರೂಪಾಯಿ ಬಾಕಿ ಇದ್ರೆ ಈಗ ಯಾವುದು ರಿಜಿಸ್ಟ್ರೇಷನ್ ಆಗುದಿಲ್ಲ. ನಿನ್ನೆ ಮಾಹಿತಿ ಯಾವುದು ಇದರಲ್ಲಿ ನ್ಯೂಸಲ್ಲೆಲ್ಲ 8 ಕೋಟಿ, ಇವತ್ತು ಪೇಪರಲ್ಲಿ 8 ಕೋಟಿ, 7 ಕೋಟಿ, ಒಬ್ಬರು 7 ಲಕ್ಷ ಅಂತೆ, 7 ಕೋಟಿ ಅಂತೆ, ಒಬ್ಬ 10 ಕೋಟಿ ಅಂತೆ. ಕೋಟಿ ಅಂದ್ರೆ ಎಷ್ಟು ಸೊನ್ನೆ ಬರ್ತದೆ ಅಂತ ಇವರಿಗೆ ಹೇಳುವವರಿಗೆ ಗೊತ್ತುಂಟ ಇಲ್ವ ಅಂತ ಒಂದು ಆಲೋಚನೆ ಮಾಡಬೇಕು. ನಾವು ನೋಡಿದ್ದೇವೆ ತುಂಬಾ ಕೋಟಿ. ಯಾಕೆಂದ್ರೆ ನಮ್ಮ ಹತ್ರ IT raid ಎಲ್ಲ ಆಗಿದೆ ನಮ್ಮಲ್ಲಿ. ಸೊ ನಮಗೆ ಆ ಕೋಟಿ ನೋಡಿ ಅಭ್ಯಾಸ ಉಂಟು.
ಓಕೆ ಸರ್, ಈ ಜಾಗದ ಡೀಲಿಂಗ್ ಆದ್ದು ಎಷ್ಟು ಕೋಟಿಗೆ ಸರ್? ಅಂದ್ರೆ ಮಾರಾಟ ಆದ್ದು ನೀವು ಪಡ್ಕೊಂಡದ್ದು?
ಅದು ಒಂದು 6 ಕೋಟಿ 75 ಲಕ್ಷ, 7 ಕೋಟಿಗೆ ಆದದ್ದು. ಮತ್ತೆ ಒಂದು 2 ಕೋಟಿ ರೂಪಾಯಿ ಬೇರೆ ಅವ ನಮ್ಮ ಹತ್ರ ತಗೊಂಡಿದ್ದಾನೆ. ಅದನ್ನು ನಾವು ವಾಪಸ್ ಕೇಳಿದ್ದೇವೆ ಅವನ ಹತ್ರ. ಅದರ ಬಗ್ಗೆ ಅವ ಬೇರೆ ಒಂದು ತೋಟದ ಪೇಪರ್ ತಂದು ನಮ್ಮ ಹತ್ರ ಇಟ್ಟಿದ್ದ. ಬ್ಲ್ಯಾಂಕ್ ಚೆಕ್ ನಮ್ಮ ಹತ್ರ ಕೊಟ್ಟಿದ್ದಾನೆ, ಸ್ಟ್ಯಾಂಪ್ ಪೇಪರ್ ಕೊಟ್ಟಿದ್ದಾನೆ. ಸೊ ಅದನ್ನು ಕೇಳಿದಕ್ಕೆ ಇಷ್ಟೆಲ್ಲ ಕ್ರಿಯೇಟ್ ಆಗಿದೆ. ಅದರಿಂದ ಅವನಿಗೆ ಪಾರಾಗಬೇಕಿತ್ತು, ಮತ್ತೆ ಬೇರೆಯವರಿಗೆ ಅದರಲ್ಲಿ ಲಾಭ ಆಗಬೇಕಿತ್ತು. ಮತ್ತೆ ಕೆಲವರು ನೆನೆಸಿದ್ರು, ನಾನು ನನ್ನ ಮಗನ ಒಂದು ಘಟನೆ ನಡೆದ ನಂತರ ಮಾನಸಿಕವಾಗಿ ಕುಗ್ಗಿದ್ದೇನೆ, ಹಾಗೆ ಆಗಿದ್ದೇನೆ. ನಾನೇನು ಮಾನಸಿಕವಾಗಿ ಕುಗ್ಲಿಲ್ಲ. ನನ್ನ ಮಗನ ವಿಷಯದಲ್ಲಿ ಯಾರಾದರೂ ಬೇಡದ್ದು ಮಾತಾಡಿದ್ರೆ ಅವರ ಪರಿಸ್ಥಿತಿ ಹಾಳಾಗ್ತದೆ. ಅಷ್ಟು ಮಾಡುವಷ್ಟು ಕೆಪಾಸಿಟಿ ಇವತ್ತು ನನಗೆ ಸಹ ಉಂಟು. ಅವರು ಅನುಭವಿಸಬೇಕಾದಿತ್ತು. ಅನುಭವಿಸಲಿಕ್ಕೆ ರೆಡಿ ಇದ್ರೆ ಅವರು ನನ್ನ ಮಗನ ವಿಷಯದಲ್ಲಿ ಬೇಡದ್ದು ಮಾತಾಡಲಿ. ಅದು ಯಾವ ರೀತಿ ಅನುಭವಿಸ್ಬೇಕಂತ ಮತ್ತೆ ಅವರು ಅನುಭವಿಸಿದವರು ನೋಡ್ಲಿಕ್ಕೆ ಅಂತೂ ಅವರಂತೂ ಇರ್ಲಿಕ್ಕಿಲ್ಲ, ಬಾಕಿಯವರು ಇರ್ತಾರಲ್ಲ, ಅವರಿಗೂ ಗೊತ್ತಾಗ್ತದೆ. ಸೊ ಅದರಲ್ಲಿ ನಾವು ಎಕ್ಸ್ಕ್ಯೂಸ್ ಕೊಡುದಿಲ್ಲ.
ಓಕೆ.
ನಿನ್ನೆ ನಾವು ನೋಡಿದ್ದೇವೆ ನಿಮ್ಮ ಮೀಡಿಯಾದಲ್ಲಿ ಒಬ್ಬ ಯಾರಂತ ಗೊತ್ತಿಲ್ಲ ಅವನು ನಮ್ಗೆ, ಅವನನ್ನು ನಾವು ನಿನ್ನೆ ನಿಮ್ಮ ಮೀಡಿಯಾದಲ್ಲಿ ನೋಡಿದ್ದು.
ಹ್ಮ್
ನನ್ನ ಮಗನ ಬಗ್ಗೆ, ನನ್ನ ಬಗ್ಗೆ ಮಗನನ್ನು ಕೊಂದವನು ಗಿಂದವನು ಅಂತ ಹೇಳಿದ್ದಾನೆ. ಕೊಲ್ಲುವುದು ಏನಂತ ಅವನಿಗೆ ಗೊತ್ತಿಲ್ಲ ಅಂತ ಕಾಣ್ತದೆ. ಸೊ ಅದು ಬೇಕಾದ್ರೆ ಇನ್ನೊಂದ್ಸರಿ ಮಾತಾಡಿ ನೋಡ್ಲಿ ಅವನು. ಮತ್ತೆ ಕೆಲವು ಇದರಲ್ಲಿ ಇರುವ ಈ ಪರದೆ ಹಿಂದೆ ಅಂತ ಹೇಳ್ತಾರೆ, ಪರ್ದೆ ಕಾ ಪೀಚೆ ಅಂತ ಇದ್ದು ಆಡುವವರಿದ್ದಾರೆ.
ಹ್ಮ್
ಅವರಿಗೆಲ್ಲ ಇದು ನಮ್ಮದು ಒಂದು ವಾರ್ನಿಂಗ್. ನಾವು ಇಷ್ಟು ದಿವಸ ಸುಮ್ಮನೆ ಕೂತ್ಕೊಂಡಿದ್ದೆವು. ಮತ್ತೆ ನಮಗೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಉಂಟಂತ ಸಹ ಹೇಳ್ತಾರೆ. ಅದು ಅವ್ರು ಹೇಳಿದ್ದು ಕರೆಕ್ಟ್. ನಮಗೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ತುಂಬ ಉಂಟು. ಆದರೆ ಅದನ್ನು ಎಲ್ಲಿ ಯೂಸ್ ಮಾಡಬೇಕು ಅಲ್ಲಿ ಯೂಸ್ ಮಾಡ್ತೇವೆ ನಾವು. ಮತ್ತೆ ಕಾನೂನಿಗೆ ವಿರುದ್ಧವಾಗಿ ಹೋಗುವುದನ್ನು ಬಿಟ್ಟಿದ್ದೇವೆ ನಾವು. ಕಾನೂನಿಗೆ ವಿರುದ್ಧವಾಗಿ ಹೋಗುವಂತ ಸಂದರ್ಭ ಬಂದ್ರೆ ಹೋಗ್ಲಿಕ್ಕೂ ರೆಡಿ ನಾವು.
ನಮಗೆ ಮರ್ಯಾದೆ ಮುಖ್ಯ, ಪ್ರೆಸ್ಟೀಜ್ ಮುಖ್ಯ. ತುಂಬ ಅನುಭವಿಸಿದ್ದೆವು ನಾವು. ಇನ್ನು ಅನುಭವಿಸ್ಲಿಕ್ಕೆ ಅಂತ ಮಾತು ಅಂತ ಯಾವುದು ಕೇಳಲಿಕ್ಕೆ ನಾವು ರೆಡಿಯೂ ಇಲ್ಲ, ಅಂತ ಮಾತಾಡಿದವರನ್ನು ಬಿಡುವುದೂ ಇಲ್ಲ.
ಓಕೆ, ನಿಮ್ಮದೇ ಜಾಗ, ನಿಮ್ಮದೇ ಗೇಟು, ನಿಮ್ಮದೇ ಗೇಟ್ನ ಮುಂಭಾಗದಲ್ಲಿ 25 ಆಡಿನ ತಲೆಗಳನ್ನ ವಾಮಾಚಾರ ಮಾಡಿದ್ದಾರೆ ಅಂತ ಸುದ್ದಿ ಕೇಳಿದಾಗ ನಿಮ್ಗೆ ಏನ್ ಅನಿಸ್ತದೆ?
ನನಗೆ ಯಾರೋ ಒಬ್ರು ವಾಟ್ಸಪ್ಪಲ್ಲಿ ಕಳಿಸಿದ್ರು. ನಾನು ಫಸ್ಟ್ ಅದೊಂದು ಜೋಕ್ ಅಂತ ನೆನೆಸಿದೆ, ಜೋಕ್. ಮತ್ತೆ ನಮ್ಮದೇ ಜಾಗದಲ್ಲಿ, ನನ್ನ ಪತ್ನಿಯ ಜಾಗದಲ್ಲಿ, ನನಗೆ ಇವತ್ತು ನನ್ನ ಪತ್ನಿಗೇನು ಡೈವರ್ಸ್ ಆಗಲಿಲ್ಲ, ನಾವು ಬೇರೆ ಬೇರೆ ಇಲ್ಲ, ಒಟ್ಟಿಗಿದ್ದೇವೆ. ನನ್ನ ಪತ್ನಿಯ ಜಾಗಕ್ಕೆ, ನಾನು ಹೆಸರಲ್ಲಿ ಇದ್ದ ಜಾಗಕ್ಕೆ ವಾಮಾಚಾರ ಮಾಡ್ತೇನೆ. ಹೊಟ್ಟೆಗೆ ಅನ್ನ ತಿನ್ನೋರು ಹೇಳುವ ಮಾತದು. ಅವ ಲಿಬಿನ್ ಅಂತ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಅವನು ಕೆಲಸಕ್ಕಿದ್ದವ. ಅವನಲ್ಲಿ ನನ್ನ ಹತ್ರವೇ ಕೆಲಸಕ್ಕಿದ್ದು ನನ್ನ ಹತ್ರವೇ ಸಂಬಳ ತಗೊಂಡವ. ಅವನ ಯೋಗ್ಯತೆಗೆ ತಕ್ಕ ಎಷ್ಟು ಯೋಗ್ಯತೆ ಉಂಟು ಅಷ್ಟೇ ಮಾತಾಡಬೇಕಿತ್ತು. ಅವನು ಸ್ವಲ್ಪ ಯೋಗ್ಯತೆಗಿಂತ ಮೀರಿ ಮಾತಾಡಿದ್ದಾನೆ, ಮುಂದಕ್ಕೆ ಅನುಭವಿಸ್ಬೋದು ಅವನು. ಮತ್ತೆ ಇನ್ನೊಬ್ಬ ಯಾರೋ ಧೂಮಾ ಶೆಟ್ಟಿ ಅಂತ, ಅವನು ನಿನ್ನೆ ನಿಮ್ಮ ಮೀಡಿಯಾದಲ್ಲೇ ನೋಡಿದ್ದು, ನನ್ನ ಮಗನ ಬಗ್ಗೆ ಎಲ್ಲ ಮಾತಾಡಿದ್ದಾನೆ. ಅವನಿಗೆ ಗೊತ್ತಿಲ್ಲ ನಿಜವಾಗಿ ನನ್ನ ಮಗನನ್ನು ಕೊಂದದ್ದಲ್ಲ, ಮಗಂದು ಇನ್ಸಿಡೆಂಟ್ ನಡೆದದ್ದು, ಕೊಂದದ್ದು ಬೇರೆ ಹಿಸ್ಟ್ರಿಗಳು ಉಂಟು. ಅದು ಬೇಕಾದ್ರೆ ಮೊದಲಿದು ಯಾರಾದ್ರೂ ಗೊತ್ತಿದ್ದವರ ಹತ್ರ ಕೇಳಲಿ. ಮತ್ತೆ ಅವನಂತ ಕಾಂಜಿ ಪಿಂಜಿಗಳನ್ನೆಲ್ಲ ದೊಡ್ಡ ಲೆವೆಲಲ್ಲಿ ಆಟ ಆಡಿದವರು ನಾವು. ಈಗ ಸಹ ದೊಡ್ಡ ಲೆವೆಲಲ್ಲಿ ಆಟ ಆಡುವವರು. ಯಾರಿಗೆ ಚೀಟಿಂಗ್ ಮಾಡಲಿಲ್ಲ ಮಾತ್ರ. ಕ್ರಿಮಿನಲ್, ಕೋಪಿಷ್ಟ ಇದೆಲ್ಲ ಓಕೆ, ಒಪ್ಪಿಕೊಳ್ತೇವೆ ನಾವು.
ಓಕೆ
ಆದರೆ ಬಡವರಿಗೆ ಯಾರಿಗೆ ತೊಂದರೆ ಮಾಡಲಿಲ್ಲ. ಅಲ್ಲಿದ್ದ ಕೆಲಸದವರಿಗೂ ಸಂಬಳ ಏರಿಸಿದ್ದೇವೆ, ಅವರಿಗೆ ಸಹ ಮೆಡಿಕಲ್ ಟ್ರೀಟ್ಮೆಂಟ್ ಕೊಡಿಸಿದ್ದೇವೆ. ಆ ಊರಿನಲ್ಲಿ ಜಾತ್ರೆ ಆಗುವಾಗ ಅಲ್ಲಿಗೆ ಸಹ ವ್ಯವಸ್ಥೆ ಮಾಡಿದ್ದೇವೆ, ಇಡೀ ಊರಿಗೆ ಅನ್ನದಾನ ಕೊಟ್ಟಿದ್ದೇವೆ, ಎಲ್ಲ ಮಾಡಿದ್ದೇವೆ. ಈ ಕೆಲವು ನಮ್ಮ ಜಾಗೆಯ ಮೇಲೆ ಆಸೆ, ಭಾರಿ ಆಸೆಯಲ್ಲಿದ್ದಾರೆ, ನಾನು ಬಿಡ್ತೇನೆ ಅಂತ. ಇಲ್ಲ, ನಾನು ಕರೆಕ್ಟ್ ಇದ್ದೇನೆ, ಮಾನಸಿಕವಾಗಿ ಭಾರಿ ಸ್ಟ್ರಾಂಗ್ ಇದ್ದೇನೆ. ನನ್ನ ಒಟ್ಟಿಗೆ ಸ್ಟ್ರಾಂಗ್ ಇರುವ ಟೀಮು ಇದೆ. ಅದು 1.5 ವರ್ಷ ಮೊದಲಾದ್ರೂ ಯಾರಾದ್ರೂ ಹೇಳಿದ್ರೆ ಅದು ನಂಬೋದಿತ್ತು, ರಾಜೇಶ್ ಅವರು, ವೈಷ್ಣವಿ ರಾಜೇಶ್ ಅವರು ಸ್ವಲ್ಪ ಕುಗ್ಗಿದ್ದಾರೆ, ಬಗ್ಗಿದ್ದಾರೆ, ಅದಾಗಿದ್ದಾರೆ ಅಂತ. ಈಗ ಅಂಥದ್ದೇನು ಪರಿಸ್ಥಿತಿ ಇಲ್ಲ, ನಾನು ಸ್ಟ್ರಾಂಗ್ ಇದ್ದೇನೆ.
ಓಕೆ ಸರ್, ಈಗ ನೀವು ಹೇಳಿದ್ರಿ ನಿಮ್ಮ ಕೆಲಸದವರಿಗೆ ಸಂಬಳ ಜಾಸ್ತಿ ಮಾಡಿದ್ರಿ, ಕೆಲಸದವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಿ ಅಂತ. ನಿನ್ನೆ ಮಾತಾಡಿದ್ರಲ್ಲಿ ಬಹುತೇಕರು ನಿಮ್ಮ ಕೆಲಸದವರು ಹೌದು, ಅವ್ರು ಯಾಕೆ ನಿಮ್ಮ ವಿರುದ್ಧವೇ ತಿರುಗಿ ನಿಂತರು?
ಇದ್ದಾರೆ, ನೋಡಿದ್ದೇನೆ. ಅದು ಅವ ಗೋಪಾಕುಮಾರ್ ಈಗ ಅಲ್ಲಿ ಧರ್ಮಕ್ಕೆ ತಿಂತ ಇದ್ದಾನೆ. ಅಲ್ಲಿದು ಕೆಲವೆಲ್ಲ ಎಲ್ಲ ಪರಿಸ್ಥಿತಿ ಅದೆಲ್ಲ, ಅದರ ಹಿಂದೆ ಕೆಲವರು ಇದ್ದಾರೆ. ಮಾತಾಡಿಸಿದ್ದದು ನಿನ್ನೆ, ಅವರಾಗಿ ಮಾತಾಡಿದ್ದಲ್ಲ, ಮಾತಾಡಿಸಿದ್ದು.
ಅದು ಅವರು ಮಾತಾಡಿದಲ್ಲ, ಮಾತಾಡಿಸಿದ್ದು. ಅವರಿಗೆ ಅಷ್ಟು ಮಾತಾಡ್ಲಿಕ್ಕೆಲ್ಲ ಧೈರ್ಯ ಇರ್ತದ ಯಾರ್ದ ಬಗ್ಗೆ ಮಾತಾಡಿಸಿದ್ದು ಅದು.
ಈಗ ಮುಂದೆ ನಿಮ್ಮ ನಡೆ ಏನ್ ಸರ್ ಈ ಜಾಗದ ವಿಚಾರದಲ್ಲಿ? ಕೋರ್ಟು ಈಗ ಯಥಾಸ್ಥಿತಿ ಅಂತ.
ಕೋರ್ಟ್ ವಿವಾದದಲ್ಲಿದೆ, ಯಥಾಸ್ಥಿತಿ, ಅದರ ಪ್ರಕಾರ ಹೋಗುದು.
ಹ್ಮ್
ಕೋರ್ಟಿಗೆ ಕಾನೂನಿಗೆ ಅಗೇನ್ಸ್ಟ್ ಹೋಗುದಿಲ್ಲ. ನಾನು ಹೇಳಿದೆ ಅಲ್ಲ ನಿಮ್ಮ ಹತ್ರ, ಕಾನೂನಿಗೆ ಅಗೇನ್ಸ್ಟ್ ಹೋಗುದಿಲ್ಲ.
ಹ್ಮ್
ಹೋಗುವಂತ ಪರಿಸ್ಥಿತಿ ಬಂದ್ರೆ ನನ್ನೊಟ್ಟಿಗೆ ನನಗೆ ಬೇಕಾದ ವ್ಯವಸ್ಥೆಗಳು ಇದೆ,
ಹ್ಮ್
ನಾನು ಅದಕ್ಕೆ ಮಾಡಲಿಲ್ಲ. ಯಾಕಂದ್ರೆ ನಮಗೆ ಸಹ ಒಂದು ಸಮಾಜದಲ್ಲಿ ಒಂದು ಇದೆ. ಮತ್ತೆ ಯಾರ್ದೋ ಯಾರೋ ಒಬ್ಬ ಹೇಳಿದ್ದು ಫೋಟೋ ಮೇಲೆ ಬಿದ್ದಿದೆ, ಅವನು ಸಹ ಇರಬೇಕು, ಅವನದು ಸಹ ಮಾಸ್ಟರ್ ಮೈಂಡ್, ಅವನದೇ ಮಾಸ್ಟರ್ ಮೈಂಡ್ ಇರಬೇಕು. ಆ ವ್ಯಕ್ತಿದು ಸಹ ಉಂಟು, ನಮ್ಮ ಹತ್ರ ಬೇಕಾದಷ್ಟು ದಾಖಲೆಗಳು ಬಂದಿದೆ. ಶತ್ರುದು ಶತ್ರು ಮಿತ್ರ, ಅದು ನಿಮಗೆ ಸಹ ಗೊತ್ತಿರ್ಬೋದಲ್ಲ.
ಹ್ಮ್
ಶತ್ರುದು ಶತ್ರು ಮಿತ್ರ, ಅವನದು ಸಹ ಬೇಕಾದಷ್ಟು ಶತ್ರುಗಳಿದ್ದಾರೆ, ನನಗೆ ಸಹ ಶತ್ರುಗಳಿದ್ದಾರೆ. ಸೊ ನೋಡುವ ಯಾರು ಕೈ ಯಾರು ಮೇಲೆ ಹೋಗ್ತಾರೆ ಅಂತ.
ಈ ಜಮೀನಿನ ವಿಚಾರದಲ್ಲಿ ಜಿದ್ದಾಜಿದ್ದಿ ಶುರುವಾಗಿದ್ಯಾ?
ಜಿದ್ದ ಜಿದ್ದಿ ಅಲ್ಲ, 101%, 1000% ಜಿದ್ದ ಜಿದ್ದಿ. ಇಷ್ಟು ನಿನ್ನೆಯ ತನಕ ಸುಮ್ಮನೆ ಕೂತ್ಕೊಂಡಿದ್ದೆವು ಬೇಡ ಅಂತ. ಕೈಯಲ್ಲಿ ಆಗುದಿಲ್ಲ ಅಂತಲ್ಲ ಸುಮ್ಮನೆ ಕೂತ್ಕೊಂಡದ್ದು, ಬೇಡ ಅಂತ ಕೂತ್ಕೊಂಡದ್ದು. ಇನ್ನು ಆ ಬೇಡವನ್ನು ಸೈಡ್ ಇಟ್ಟಾಗಿದೆ ನಿನ್ನೆ. ಇನ್ನು ಬಾಕಿಯವರು ಜಾಗ್ರತೆ ಮಾಡಬೇಕು. ಒಂದು ಗೊತ್ತಿದ್ದವರ ಹತ್ರ ನೀವು ಕೇಳುದು ಒಳ್ಳೆ, ನಾವೆಲ್ಲ ಫೀಲ್ಡಲ್ಲಿ ಇದ್ದವರು, ನಿಮ್ಗೆ ಗೊತ್ತಾಗ್ಬೋದು. ಅವ್ರು ನೀವು ಕೇಳಿ ನಮಗೆ ಸಹ ಮಾಸ್ಟರ್ ಮೈಂಡ್ ಹೇಗೆ ವರ್ಕ್ ಆಗ್ತದೆ ಅಂತ. ಅಂದರೆ ನಾವು ನಮ್ಮ ಏಟು ಮಾತ್ರ ತಡಿಲಿಕ್ಕೆ ಆಗ್ಲಿಕ್ಕಿಲ್ಲ. ನಮ್ಮನ್ನು ಸುಮ್ಮನೆ ಬಡಿದು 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 ಎಬ್ಬಿಸಿದ್ದಾರೆ. ಇನ್ನು ನಾವು ಮಲಗುದಿಲ್ಲ, ಇನ್ನು ಬಾಕಿಯವರು ಮಲಗುದು. ಗೋಪಕುಮಾರ್ ಇದರಲ್ಲಿ ಒಂದು ಖಾಲಿ ಗೊಂಬೆ, ಅವನಿಗೆ ಚಿಲ್ಲರೆ ಆಸೆ ಕೊಟ್ಟು ನಡೆಸ್ತಾ ಇದ್ದಾರೆ. ಗೋಪಕುಮಾರ್, ಸುಮೇಶ್ ಕುಮಾರ್ ಇದೆಲ್ಲ ಗೊಂಬೆ.
ಅವರಿಗೆ ನೀವು ಹಣವೇ ಪಾವತಿಸಿಲ್ಲ ಅನ್ನುವಂತಹ ರೀತಿಯ ಆರೋಪಗಳು.
ಎಲ್ಲ ದಾಖಲೆ ಉಂಟು. Most welcome. ನೀವು ಒಂದು ಸೆನ್ಸ್ ಜಾಗೆ ಬಿನಿ ಹಣ ಕೊಡದೆ ಬಿನಿ ಬಾಕಿ ಇದ್ರೆ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ರೆಡಿ ಇದ್ದೀರಾ? ಇದು ಕೋಟಿಗಟ್ಟಲೆದು ಜಾಗೆ. ಸಬ್ ರಿಜಿಸ್ಟರ್ ಆಫೀಸ್ಗೆ ಅವರನ್ನು ಎತ್ತಿಕೊಂಡು ಬಿನಿ ತರ್ತಾರ. RTC ಆಗುವಾಗ ಅವನಿಗೆ ನಾನು ಬಾಕಿ ಇದ್ರೆ ಒಬ್ಜೆಕ್ಷನ್ ಹಾಕ್ಬೋದಿತ್ತಲ್ಲ, ಮ್ಯೂಟೇಷನ್ ಆಗುವಾಗ ಒಬ್ಜೆಕ್ಷನ್ ಹಾಕ್ಬೋದಿತ್ತಲ್ಲ. ಎಲ್ಲ ಆದ ಮೇಲೆ ಕೆಲವು ತಿಂಗಳ ನಂತರ ಅವನಿಗೆ ಜೀವ ಏನು ಜ್ಞಾನೋದಯ ಆಯ್ತಾ, ನಾನು ಹಣ ಕೊಡ್ಲಿಲ್ಲ ಅಂತ. ಹಣ ಕೊಡ್ಲಿಲ್ಲ ಅಂತ ಇದ್ರೆ ಅವ ನನ್ನ ಹತ್ರ ಕೆಲಸ ಯಾಕೆ ಕೇಳಿದ್ದು? ಉಂಟಲ್ಲ ನನ್ನ ಹತ್ರ.
ಅವ್ರ ಕೆಲಸ ನಿಮ್ಮ ಹತ್ರ ಕೇಳಿದ್ರೆ ನಾವಿಲ್ಲಿ
ಕೇಳಿದಾನೆ, ನಾನು ಕೆಲಸದಿಂದ ತೆಗೆದ ಮೇಲೆ ಕೆಲಸ ಕೇಳಿದ್ದಾನೆ. ಆಗವೇ ಇದೆಲ್ಲ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು, ex-MLA, ಒಂದು ಉದ್ಯಮಿ, ಆ ಉದ್ಯಮಿದ ರೆಕಾರ್ಡ್ಸ್ ಬಂದು ರಾಶಿ ಬಿದ್ದಿದೆ ನಮ್ಮ ಹತ್ರ.
ನಮ್ಮ ಏಟು ತಡಿಲಿಕ್ಕೆ ಆಗ್ಲಿಕ್ಕಿಲ್ಲ, ಹಣ ಸಾಕಾಗ್ಲಿಕ್ಕಿಲ್ಲ. ಹಣ ಇದ್ರೆ ಸಹ ಮನಸ್ಸಿಗೆ ಆಗುವ ನೋವುಂಟಲ್ಲ, ಮತ್ತೆ ಅದು ಭಾರಿ ಕಷ್ಟ. ಈಗ ನಾವು ನೋಡಿ, ನಿನ್ನೆ ನಿಮ್ಮ ಒಬ್ಬ ಥರ್ಡ್ ರೇಟ್ ಒಬ್ಬ ಹೇಳಿದ್ದಾನೆ ಮಗನನ್ನು ಕೊಂದವ ಅಂತ. ಅದು ಕೇಳುವಾಗ ತುಂಬಾ ನೋವಾಗಿದೆ ನಮಗೆ. ಅವನಿಗೆ ಅನುಭವಿಸ್ಲಿಕ್ಕೆ ಉಂಟು. ನಾವು ಯಾರನ್ನು ಯಾವುದೇ ಲೆಕ್ಕವನ್ನು ಚುಕ್ತ ಮಾಡದೆ ಬಿಡುವುದಿಲ್ಲ, ನಮ್ಮ ಸ್ವಭಾವ ಅದು. ಅಷ್ಟರ ತನಕ ಸುಮ್ಮನೆ ಕೂತ್ಕೊಳ್ತೇವೆ. ಒಂದು ಸಾರಿ ನಾವು ಲೆಕ್ಕ ಚುಕ್ತ ಮಾಡಲಿಕ್ಕೆ ಲೆಜ್ಜರ್ ಓಪನ್ ಮಾಡಿದ್ರೆ ಅದನ್ನು ಚುಕ್ತ ಮಾಡಿಯೇ ಬಿಡುದು.
ಓಕೆ, ಹಾಗಾದ್ರೆ ಸರ್ ಈ ವಾಮಾಚಾರದ ಬಗ್ಗೆ ನಿಮ್ಮದೊಂದು ಕಡೆಯ ಅಭಿಪ್ರಾಯ.
ಅವನೇ ಮಾಡಿದ್ದು ಮಾಸ್ಟರ್ ಮೈಂಡ್. ಅವನೊಂದು ಫೋಟೋ ಮೇಲೆ ಬಿದ್ದಿದೆ, ಅವನೇ ಮಾಡಿದ್ದು ವಾಮಾಚಾರ. 25 ಕುರಿ, ನೀವು ಹೇಳಿಯೇ ಗೊತ್ತು 25 ಕುರಿ ಅಂತ. ಸಾಯಂಕಾಲ ಇನ್ನೊಂದು ಯಾವ್ದ್ರಲ್ಲ ನೋಡಿದ್ದೆ, ಯಾರ ಒಂದು ಲೇಡಿ ಪಾಪ ಬಂದು ನನ್ನ ಕುರಿ ಕಡ್ದಿದ್ದಾರೆ ಅಂತ ಕೂಗ್ತಾ ಇದ್ರು. ಅವನೇ ಇರ್ಬೋದು, ಅವನ ಊರಲ್ಲ, ಅವನು ಹುಟ್ಟಿ ಬೆಳೆದ ಊರಲ್ಲ ಅಲ್ಲಿ. 25 ಕುರಿ ಅವನು ಏನೋ ತಂದು ಕಡ್ದಿರ್ಬೋದು ಅವನು. ಅದು ಇನ್ನೊಂದು ಕೇಳಿದೆ ನಾನು, 12 ಜನ ಅಗೋರಿಗಳು ಬಂದಿದ್ದಾರೆ ಅಂತ. ನಾನು 12 ಜನ ಅಗೋರಿಗಳನ್ನು ಧರಿಸಿದ್ದೇನೆ.
ಇದು ಹೊಸ ಕತೆ ನಮಗೆ ಸರ್.
ಹೌದೌದು, ನಾಗಸಾಧುಗಳು ಬರ್ಲಿಲ್ಲ ಮಾತ್ರ, ಅವರಿಗೆ ಏನು ಫ್ಲೈಟ್ ಮಿಸ್ ಆಯ್ತಾ ಏನೋ ಗೊತ್ತಿಲ್ಲ. 12 ಜನ ಅಗೋರಿಗಳು ಮುಟ್ಟಿದ್ದಾರೆ ಮೊನ್ನೆ ರಾತ್ರಿಯಲ್ಲಿ. ಮುಟ್ಟಿ ಅದನ್ನೇನು ಕುರಿಯ ಅಂತ ಮೇಕೆ ಆಡ ಏನೋ ಕಡ್ದು ಹೋಗಿದ್ದಾರೆ. ಇನ್ನು ನಾಗಸಾಧುಗಳು ಬರ್ಬೋದು, ಏನಾದ್ರು ಬೇರೆ ಕಡ್ದು ಹೋಗ್ಬೋದು. ಅಲ್ಲ, ಜನರನ್ನು ಕಡಿತಾರ, ಯಾರನ್ನು ಕಡಿತಾರ ಅಂತ ಅವರಿಗೆ ಗೊತ್ತು.
ಅದೇ ನಿಮ್ಮ ಮಗನ ವಿಚಾರದಲ್ಲಿ ನೀವು ಸ್ವಲ್ಪ ನಮ್ಮ ಹತ್ರ ಕರೆಯಲ್ಲಿ ಮಾತಾಡುವಾಗಲೂ ಕೂಡ ನೊಂದಿದ್ರಿ. ಈ ವಿಷಯದಲ್ಲಿ ಏನಾಯ್ತು ಸರ್?
ನೊಂದಿದ್ದಕ್ಕಿಂತ ಜಾಸ್ತಿ ಉದ್ರೇಕ ಆಗಿದ್ದೇನೆ. ನೊಂದದು ಒಂದು ಸೈಡಲ್ಲಿ ಇರಲಿ, ಉದ್ರೇಕ ಆಗಿದ್ದೇನೆ. ನಿನ್ನೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರನ್ನು ಸಹ ಭೇಟಿಯಾಗಿದೆ. ಅವರಿಗೆ ಸಹ ಇದೇ ಹೇಳಿದ್ದು, ವಾಮಾಚಾರ, ಕುರಿ, ಮೇಕೆ, ಮತ್ತೆ ಏನೋ ಹಂದಿ, ಇದೆಲ್ಲ ವಿಷಯ. ಹಂದಿ ಬಂದಾಗ ಯಾಕೆ ಅವರು ನಿಮ್ಮನ್ನು ಕರೀಲಿಲ್ಲ? ಅವರ ಲೆಕ್ಕದಲ್ಲಿ ಹಂದಿ ಅಂತಂದು ಹಾಕಿದ್ದಾರೆ ಅಂತ ಹೇಳಿದಾರಲ್ಲ, ಆಗ ನಿಮ್ಮ ಮೀಡಿಯಾದವರನ್ನು ಯಾಕೆ ಕರೀಲಿಲ್ಲ? ಅದನ್ನು ಸಹ ಈಗ ನಿನ್ನೆ ನಾನು ಮಾತಾಡುವಾಗ ವರಿಷ್ಠಾಧಿಕಾರಿಯವರ ಹತ್ರ ಈ ವಾಮಾಚಾರ ಗಿಮಾಚಾರಕ್ಕೆ ನಾವು ಕ್ಯಾರು ಮಾಡುವುದಿಲ್ಲ, ನಮಗೆ ಮಾಡುವ ಅಗತ್ಯ ಸಹ ಇಲ್ಲ. ನನ್ನ ಹೆಂಡತಿದ್ದು ಜಾಗದಲ್ಲಿ ನಾನು ಮಾಡುದು ಎತ್ತದು, it's A foolishness. ಅವ ಹೇಳಿದವ ಈ ಡೇಟ್ ಅವ, ಅವನಿಗೆ ತಲೆ ಸರಿ ಇಲ್ಲ. ಅವನು ಮಾಡಿದವ ಮಾಸ್ಟರ್ ಮೈಂಡ್, ಅವನಿಗೆ ಕಾದಿದ್ದೆ. ಮತ್ತೆ ನನ್ನ ಮಗನ ವಿಷಯದಲ್ಲಿ ಮಾತಾಡಿದ ಪ್ರತಿಯೊಬ್ಬರಿಗೆ ಪ್ರತಿಯೊಬ್ಬರು ಅನುಭವಿಸ್ಲಿಕ್ಕೆ ರೆಡಿ ಆಗಬೇಕು. ಪ್ರತಿಯೊಬ್ಬರು, Belthangady ತಾಲೂಕಿನ ಪ್ರತಿಯೊಬ್ಬ ಮಾತಾಡಿದವ ಅನುಭವಿಸ್ಲಿಕ್ಕೆ ರೆಡಿ ಆಗಬೇಕು. ಇದು ವಾರ್ನಿಂಗ್. ನಮಗೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಉಂಟು ಉಂಟು ಹೌದು. ನೀವು ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ, ನಾವು ಸಹ ನೋಡ್ತೇವೆ ಏನಂತ.
ಓಕೆ
ನಮ್ಮ ಪರ್ಸನಲ್ ಲೈಫಿಗೆ ಕೈ ಹಾಕಿದ್ರೆ ಅದರ ಬಗ್ಗೆ ನಾವು ಜವಾಬು ಕೊಡ್ಲೇಬೇಕಲ್ಲ. ನೀವಾದ್ರೆ ಏನ್ ಮಾಡ್ತೀರಿ? ನಿಮ್ಮ ಮಕ್ಕಳ ಬಗ್ಗೆ ಮಾತಾಡಿದ್ರೆ ಬಿಡ್ತೀರಾ? ಯಾಕಂದ್ರೆ ನೀವು ನಿನ್ನೆ ಅವರು ಮಗನನ್ನು ಕೊಂದವ ಗಿಂದವ ಅಂತ ಹೇಳುವಾಗ ನೀವೊಂದು ಮೀಡಿಯಾದವರು, ಸಮಾಜವನ್ನು ಉದ್ಧಾರ ಮಾಡುವವರು, ನೀವು ಅದನ್ನು ಹೇಳ್ಬೇಕಿತ್ತು, ಅಂಥದ್ದು ಮಾತಾಡಬೇಡಿ ಅಂತ. ಮುಂದಕ್ಕಾದ್ರೂ ಅಂಥದ್ದನ್ನು ಒಂದು ದಯವಿಟ್ಟು ಹೇಳಿ. ಯಾರ್ದಾದ್ರು ಪರ್ಸನಲ್ ಲೈಫಿಗೆ ಕೈ ಹಾಕಬಾರ್ದು. ನನ್ನ ಒಂದು ಸಜೆಷನ್, ದಯವಿಟ್ಟು ತಪ್ಪು ತಿಳಿಬೇಡಿ. ಮತ್ತೆ ನಾವು ಏನು ಕೈಯಲ್ಲಾಗದ ಅವರು ಅಂತ ನೆನೆಸಿದ್ದಾರೆ, ಅದೆಲ್ಲ ನಿನ್ನೆಗೆ ಮುಗೀತು. ವಾಮಾಚಾರ ಅಂತ ಹೇಳಿದ ಬಂದ ಮೇಲೆ ನಿನ್ನೆಗೆ ಮುಗೀತು. ಇನ್ನು ಕೈಯಲ್ಲಾಗ್ತದ ಕಾಲಲ್ಲಿ ಆಗ್ತದ ಅಂತ ನಾವು ತೋರಿಸ್ತೇವೆ. ನನ್ನ ಮಗನ ಒಂದು ರೋಮದಷ್ಟು ಸಹ ಇವರಿಗೆ ಯೋಗ್ಯತೆ ಇಲ್ಲ. ನನ್ನ ಮಗ ಅವ 6 ವರ್ಷದಲ್ಲಿ ಬೆಸ್ಟ್ ಡ್ರೈವರ್ ಅವಾರ್ಡ್ ಮರ್ಸಿಡೀಸ್ ಬೆಂಜಲ್ಲಿ ತಗೊಂಡವ. 12 ವರ್ಷದಲ್ಲಿ ಟಾಟಾ ಮೋಟಾರ್ಸ್ ಇದು ಬೆಸ್ಟ್ ಡ್ರೈವರ್ ಅವಾರ್ಡ್ ತಗೊಂಡವ. ನಾನು ಮತ್ತು ಅವನು ಒಳ್ಳೆ ಫ್ರೆಂಡ್ಸ್ ಥರ ಇದ್ದೆವು. ನೀವು ಕೇಳಿದ ಕೇಳು, ಅವನನ್ನು ಕೊಂದವ ಅಂತ ನಿನ್ನೆ ಒಬ್ಬ ಬೊಗಳಿದ್ದಾನೆ. ಅವನು ಅನುಭವಿಸ್ಲಿಕ್ಕೆ ರೆಡಿ ಆಗಲಿ. ಅವನು ಏನೋ ಕಂಟ್ರಿ ಸಾರಾಯಿ ಏನೋ ಮಾರ್ತಾನೆ, ಕದ್ದು ಸಾರಾಯಿ ಏನೋ ಮಾರ್ತಾನೆ ಅಂತ ನಿನ್ನೆ ಸಹ ಎಕ್ಸೈಸ್ JC ಅವರ ಹತ್ರ ಮಾತಾಡಿದ್ದೇನೆ ನಾನು. ಸೊ ಅವನದ್ದು ಲೊಕೇಶನ್ ಎಲ್ಲ ತೆಗೆದಿದ್ದೇವೆ. ಅವನ ಸಾರಾಯಿ ಮಾರಿ ಸಮಾಜಕ್ಕೆ ಘಾತುಕ. ಅವ ಸಾರಾಯಿ ಮಾರುವ ವ್ಯವಹಾರ ಉಂಟು ಅವನಿಗೆ, ಮನೇಲಿ ಸಾರಾಯಿ ಮಾರುದು ವ್ಯವಹಾರ ಉಂಟು. ಅವನದ್ದು ಅವ ಮತ್ತೆ ಅವನ ಇನ್ನೊಬ್ಬ ಸಂಬಂಧಿಕ ಒಬ್ಬ ಜೈಲಲ್ಲಿದ್ದಾನೆ ಇಲ್ಲಿ, ಶಶಿರಾಜ್ ಶೆಟ್ಟಿ ಅಂತ. ಸೊ ಅದರ ಮೊದಲು ಸಹ ತೋಟದಲ್ಲಿ ಬಂದು ನನ್ನ ಮಿಸಸ್ ಇರುವಾಗ ಗಲಾಟೆ ಮಾಡಿದ್ದಾರೆ ಅವರು. ಆಗ ಸಹ ನಾವು ಯಾರು ಇರಲಿಲ್ಲ ಅಲ್ಲಿ. ಅದರ ನಂತರ ನಮ್ಮ ಕೈಗೆ ಸಿಕ್ಕಲಿಲ್ಲ ಅವರು. ಅದನ್ನು ಸಹ ನಾವು ಕಾನೂನು ಪ್ರಕಾರವೇ ಹೋಗಿದ್ದೇವೆ. ಕಾನೂನನ್ನು ನಮ್ಮ ಕೈಗೆ ತಗೊಳ್ಳಿಲ್ಲ ನಾವು. ಅಂದರೆ ಎಲ್ಲ ಡಿಪಾರ್ಟ್ಮೆಂಟ್ ಒಟ್ಟಿಗೆ ಜೊತೆ ನಾವು ಚೆನ್ನಾಗಿದ್ದೇವೆ, ನಾವು ಯಾಕೆ ಸುಮ್ಮನೆ ಅದನ್ನೆಲ್ಲ ಮಾಡುದು ಅಂತ ಇದ್ದೇವೆ. ಆದರೆ ಅದನ್ನು ನಮ್ಮ ಬಲಹೀನತೆ ಅಂತ ತಿಳಿಯುವುದು ಬೇಡ. ಇನ್ನು ನಮ್ಮದು ಜಿದ್ದಾಜಿದ್ದಿ ನೀವು ಕೇಳಿದಾಗೆ ಸ್ಟಾರ್ಟ್ ರೆಡಿ ಆಗ್ಲಿಕ್ಕೆ ಹೇಳಿ ಅವರಿಗೆ. ಎದುರುಗಡೆ ತುಂಬ ಜನ ಇದ್ದಾರೆ, ಕೋಟ್ಯಾಧಿಪತಿಗಳು ಇದ್ದಾರೆ, ರಾಜಕೀಯ ವ್ಯಕ್ತಿಗಳು ಇದ್ದಾರೆ, ನಮಗೆ ಸಹ ರಾಜಕೀಯ ವ್ಯಕ್ತಿಗಳು ಇದ್ದಾರೆ. ಮತ್ತೆ ನಿನ್ನೆ ಯಾರೊಬ್ಬರು ಹೇಳಿದ್ದಾರೆ ನಾನು ಯಾರ್ಯಾರ್ದೋ ಬೇನಾಮಿ ಅಂತ. ಸೊ 100% ಟ್ರೂ, ನಾನು ಯಾರದೇ ಬೇನಾಮಿ ಆಗಿರ್ಬೋದು, ಆದರೆ ನಾನು ಯಾರ್ದು ಬೇನಾಮಿ ಆಗಿದ್ದೇನೆ ನೋಡಿ, ಅವರು ಮಾತ್ರ ಅವ್ರದ್ದು ಅಭಯಹಸ್ತ ನನ್ನ ತಲೆಯ ಮೇಲೆ ಇದೆ, ಅದು ನೆನಪಿಡ್ಲಿ ಅವರು.
ನಿಮ್ಮ ಜಿದ್ದಾಜಿದ್ದಿಗೆ ಮಾಧ್ಯಮವಾಗಿ ನಾವು ವೇದಿಕೆ ಆಗುವುದಿಲ್ಲ. ನಾವು ನಿನ್ನೆಯ ವರದಿಯನ್ನ ಅಲ್ಲಿ ಏನು ವಾಸ್ತವತೆ ಇದೆ ಅದನ್ನು ವರದಿ ಮಾಡಿದ್ದೇವೆ. ಈಗ ನೀವೇನು ಜಿದ್ದಾಜಿದ್ದಿ ಅಂತ ಹೇಳ್ತಾ ಇದ್ದೀರಿ ಅಥವಾ ಮುಂದೆ ಹಾಗಾಗ್ತದೆ ಹೀಗಾಗ್ತದೆ ಅಂತ ಹೇಳ್ತಾ ಇದ್ದೀರಿ?
ಮುಂದೆ ಹಾಗೆ ಆಗ್ತದೆ ಹೀಗೆ ಆಗ್ತದೆ ಅಂತ ನಾನು ಕೊಚ್ಚಿಕೊಳ್ಳುವುದಲ್ಲ ನಿಮ್ಮ ಹತ್ರ. ನಾನು ನಿನ್ನೆದಕ್ಕೆ ನಾನು ಜಸ್ಟ್ ಆನ್ಸರ್ ಮಾತ್ರ.
ಎಸ್, ಅಲ್ಲ ನಾವು ನಿಮ್ಮ ಅಭಿಪ್ರಾಯವನ್ನಷ್ಟೇ ಕೇಳ್ತೇವೆ.
ಇದು ನನ್ನ ಅಭಿಪ್ರಾಯ.
ಯಾಕೆಂತಂದ್ರೆ ನಾವು ಮಾಧ್ಯಮವಾಗಿ ನಿಮ್ಮ ಜಿದ್ದಾಜಿದ್ದಿಗೆ ವೇದಿಕೆ ಆಗ್ಲಿಕ್ಕೆ.
ನೀವು ನಿನ್ನೆ ಮಾಧ್ಯಮದ ಮುಖಾಂತರವೇ ಬಂದದ್ದು ನನಗೆ. ನಾನು ಮಗನನ್ನು ಕೊಂದವ, ವಾಮಾಚಾರ, 25 ಮೇಕೆ, ಇದೆಲ್ಲ ಮಾಧ್ಯಮದ ಮುಖಾಂತರ ಬಂದೇ ಗೊತ್ತಲ್ಲ ನಮ್ಗೆ ಸಹ.
ಹೌದು ಹೌದು ಹೌದು,
ಸೊ ನಾವು ಬಂದದಕ್ಕೆ ಅದಕ್ಕೆ ಜವಾಬು ಕೊಡ್ಬೇಕಲ್ಲ.
ಖಂಡಿತ. ಅದೇ ಕಾರಣಕ್ಕೆ ನಾವು ನಿಮ್ಮ ಹತ್ರ ಮಾತಾಡಿಸ್ತಿರೋದು ಮತ್ತು ನಿಮ್ಮನ್ನ ಸಂದರ್ಶನ ಕೂಡ ಮಾಡ್ತಿರೋದು.
ನಿಮಗೆ ಯಾವಾಗ ಬೇಕಾದ್ರೂ ಮೋಸ್ಟ್ welcome, ಬಂದು ಡಾಕ್ಯುಮೆಂಟ್ ನೋಡ್ಬೋದು ನೀವು.
ಓಕೆ, ಧನ್ಯವಾದ.
Thank you.